ಕೆಲಸ ಏನಮ್ಮ, ಯಾರು ಬೇಕು?
ಲೋ ಕಿಚಡಿ, ಕಳಿಸ್ಲಾ ಅವ್ರನ್ನ?
ಆಯ್ತಣ್ಣ, ಹೋಗಿ.
ಚೆನ್ನಾಗಿದ್ಯಾ?
ಹ್ಮ್, ಚೆನ್ನಾಗಿದ್ದೀನಿ.
ಇಲ್ಲಿ ಗಂಟ ಬಂದಿದ್ಯಲ್ಲ, ಏನಾದ್ರೂ ಪ್ರಾಬ್ಲಮ್ ಆಯ್ತಾ?
ಹಾಗೇನೂ ಇಲ್ಲ. ಆ ಇನ್ಸ್ಪೆಕ್ಟ್ರು ನಮ್ಮನ್ನೆಲ್ಲ ಬೇಕು ಅಂತ ಸ್ಟೇಷನ್ಗೆ ಕರ್ಕೊಂಡೋಗಿ ನಮ್ಗೆ ಹಿಂಸೆ ಮಾಡ್ಸೋದನ್ನ ಕಾಳಿ ಅಣ್ಣ ತಪ್ಸಿದ್ಮೇಲೆ ನಮ್ಗಿನ್ನೆಂಥ ಪ್ರಾಬ್ಲಮ್ ಇರುತ್ತೆ? ಕಾಳಿ ಅಣ್ಣನ ಹೆಸರಲ್ಲಿ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ದೆ. ಅವ್ರಿಗೆ ಪ್ರಸಾದ ಕೊಟ್ಟೋಗೋಣ ಅಂತ ಬಂದೆ.
ಹೌದಾ?
ಅಣ್ಣ ಇಲ್ವಾ?
ಅಣ್ಣ ಡ್ಯೂಟಿ ಮೇಲೆ ಹೋದ್ರು.
ಪರವಾಗಿಲ್ಲ, ಅವ್ರು ಹೋಗಿದ್ ಕೆಲಸ ನೆರವೇರ್ಲಿ. ಅಣ್ಣ ಬಂದ್ರೆ ಪ್ರಸಾದ ಕೊಟ್ಬಿಡಿ.
ಆಯ್ತು.
ದುಡ್ಕೊಂಡು ತಿನ್ನಕ್ಕೆ ನಿಮ್ಗೇನ್ರಿ ರೋಗ? ಯಾವಾಗ ನೋಡಿದ್ರು ಅಪ್ಪ ಅಣ್ಣ ಅವ್ವ ಅಂತ ಬರ್ತೀರ. ಥೂ ನಿಮ್ಮ.
ಸರ್, ನಮ್ಮಂಥ ಬಡವರನ್ನ ಭಿಕ್ಷುಕರನ್ನ ಕೀಳಾಗಿ ನೋಡ್ಬಿಡಿ ಸರ್. ಈ ಭೂಮಿ ಮೇಲೆ ನಿಮ್ಮಂಥ ಶ್ರೀಮಂತರನ್ನ ಸೃಷ್ಟಿಸಿರೋ ದೇವ್ರೇ ನಮ್ಮಂಥ ಬಡವರನ್ನು ಸೃಷ್ಟಿ ಮಾಡಿರೋದು. ನಮಗ್ ಬೈದ್ರೆ ಆ ದೇವ್ರಿಗೆ ತಾಗೋದು ಸರ್.
ಓ, ಕೈಯಲ್ಲಿ ತಟ್ಟೆ ಇದ್ರು ತಲೆಯಲ್ಲಿ ತುಂಬ ವಿಷಯ ತುಂಬಿಕೊಂಡಿದ್ಯಾ.
ನನ್ನ ತಲೆಯಲ್ಲಿ ವಿಷ ತುಂಬಿಕೊಂಡಿದೆ ಸರ್, ನಿಮ್ಮ ತಲೆಯಲ್ಲಿ ಬರೀ ವಿಷ ತುಂಬ್ಕೊಂಡ್ಬಿಟ್ಟಿದೆ.
ಏನೋ ಏನೇನೋ ಮಾತಾಡ್ತಾ ಇದೀಯಾ? ಹಾ, ಒಂದು ನಿಮಿಷ ಇರು.
ವಿಷ ನೆತ್ತಿಗೆರೆದ್ಮೇಲೆ ಹೆಚ್ಚು ಕಾಲ ಬದುಕಬಾರ್ದು ಸರ್.
ಏನಂತ?
ಅದು ಅದು ಇಂಗ್ಲೀಷಲ್ಲಿ ಒಂದು ಮೂರು ಸರಿ ಹೇಳಿದ್ರು, ಮರ್ತೋಗ್ಬಿಡ್ತು ಕರಣ.
ಆ, ಮೂರ್ ಸಲ ಹೇಳ್ದೆ ಅನ್ನೋದನ್ನ ಮಾತ್ರ ಮರ್ತಿಲ್ಲ ನೋಡು.
ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಅನ್ಕೊಂಡಿದ್ ಕೆಲಸ ಮಾಡಕ್ಕಾಗಿಲ್ಲ ಅಂದ್ರೆ ಮನ್ಸಿಗೆ ಸಮ. ಆಮೇಲೆ ಅದು ಬಾಣ್ಲಿಕ್ ಬಿದ್ದ ಪಾಪ್ಕಾರ್ನ್ ತರ ಚಟಪಟ ಅಂತಿರ್ತದೆ. ಅದಕ್ಕೆ ಅದಕ್ಕೆ ಅಲ್ವೇ ನಾನು ಮೇಕೆ ಮಾದೇವ್ ಅಂತ ಫೇಮಸ್. ಮಾಂಸ ತಿನ್ಬೇಕಾ ತಿನ್ಬಾರ್ದ, ಸ್ಕೂಲ್ ಮಕ್ಕಳಿಗೆ ಮೊಟ್ಟೆ ಕೊಡ್ಬೇಕಾ ಕೊಡಬಾರ್ದ, ಯಾವ ಪ್ರತಿಮೆನ ನಿಲ್ಲಿಸ್ಬೇಕು, ಯಾವ ಪ್ರತಿಮೆನ ಕೇಳಬೇಕು, ಯಾವ ರಸ್ತೆಗೆ ಯಾರ ಹೆಸರು ಇಡ್ಬೇಕು, ಯಾರ ಹೆಸರು ಮಸಿ ಬಡಿಬೇಕು, ಬೆಳೆದವನ ಬಗ್ಗಿಸ್ಬೇಕು, ಬಗ್ದವನ ಬಡಿಬೇಕು. ಒಂದ ಎರಡ ನಿಮ್ ಸಮಾಜ ಸೇವೆ. ತಪ್ಪಾಗಿ ಮಾತಾಡ್ಬಿಟ್ಟೆ, ಕ್ಷಮಿಸ್ಬಿಡಿ ಸರ್.
ಚೆನ್ನಾಗೇ ಮಾತಾಡ್ತೀಯ. ಅಪ್ಪಿ ತಪ್ಪಿ ಅಪೋಸಿಷನ್ ಅವ್ರ ಕೈಲಿ ಸಿಗಾಕೊಂಡ್ಬಿಟ್ಟಿಯಪ್ಪ, ನಿನ್ನೆ ಲೀಡರ್ ಮಾಡ್ಬಿಡ್ತಾರೆ.
ಬೇಡ ಸರ್, ರಾಜಕೀಯ ನಮ್ಗೆ ಆಗ್ ಬರಲ್ಲ.
ಗ್ರೌಂಡ್ ಅಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆಯ್ತು.
ಆಗೋ ಬಂದ, ಕೂತ್ಕೋ.
ಸೈನಿಕರಿಗೆ ಮಾತೃಭೂಮಿ ಹೆಂಗೋ ನಮ್ಮ ಮಾದೇವಣ್ಣನ ಅಡ್ಡಾನು ಹಂಗೆ. ಅಲ್ಲಿ ಮಾತ್ರನೇ ನಮ್ಮ ಆಟ. ಬೇರೆ ಬೇರೆ ಪಿಚ್ಗಳಲ್ಲಿ ಬಾಲ್ ಹಾಕೋಕೆ ನಾನು ಮಾರಾಟ ಆಗೋ ಆಟಗಾರ ಅಲ್ಲ. ಬೌಲಿಂಗ್ ಸಿಗ್ಲಿ ಸಿಗದೆ ಹೋಗ್ಲಿ, ಟ್ವೆಲ್ತ್ ಮ್ಯಾನ್ ಆಗಿ ಜ್ಯೂಸು ನೀರು ಕೊಡಕ್ಕೂ ರೆಡಿ. ಯಾಕೆಂದ್ರೆ ನಾನು ಮಾದೇವಣ್ಣನ ಶಿಷ್ಯ.
ಗುಡ್. ನಾನು ನಿನ್ನ ಒಳ್ಳೆ ಬೌಲರ್ ಅನ್ಕೊಂಡಿದ್ದೆ, ನೀನ್ ಒಳ್ಳೆ ಸ್ಪೀಕರ್ ಕೂಡ. ಯಾವತ್ತಾದ್ರೂ ನಿಂಗೆ ಈ ಆಟ ಸಾಕಾಗಿ ರಿಟೈರ್ಮೆಂಟ್ ಬೇಕು ಅನ್ಸಿದ್ರೆ ನನ್ ಜೊತೆ ಬಂದ್ಬಿಡು, ಅಸೆಂಬ್ಲಿಯಲ್ಲಿ ಸ್ಪೀಚ್ ಮಾಡೋ ಹಾಗೆ ಮಾಡ್ತೀನಿ.
ನನಗೆ ಸರಿ ತಪ್ಪುಗಳ ಬಗ್ಗೆ ಅಷ್ಟು ಗೊತ್ತಿಲ್ಲದೆ ಹೋದ್ರು ನಮ್ಮ ದೇಶದ ರಾಜಕೀಯ ವ್ಯಕ್ತಿಗಳು ಸರಿ ಇಲ್ಲ ಅಂತ ಮಾತ್ರ ನಂಗೆ ಗೊತ್ತು. ಹೇಳೋದೊಂದು ಮಾಡೋದೊಂದು. ಜಗತ್ತಿಗೆ ಒಂದು ರೂಲ್ ಆದ್ರೆ ನಿಮ್ದೇ ಒಂದು ರೂಲ್ಸ್ ಮಾಡ್ಕೊಂಡು ಜನರನ್ನ ಯಾಮಾರಿಸ್ತಾ ಇರ್ತೀರಾ. ಆ ತರ ಬದುಕೋಕ್ ನನಗೆ ಇಷ್ಟ ಇಲ್ಲ ಸರ್.
ಮೇಕೆ, ಕಾಳಿ ನಾಲ್ಗೆ ಜಾಸ್ತಿ ಉದ್ದ ಮಾಡ್ತಾ ಇದ್ರು ಸುಮ್ಮನೆ ಕೂತಿದ್ಯಲ್ಲ,
ಸಾಹೇಬ್ರೆ, ಹರಿತವಾದ ವಸ್ತುಗಳಿಗೆ ನಾವು ಅಡ್ಡ ಹೋಗ್ಬಾರ್ದು. ತುಂಡಾದ್ಮೇಲೆ ತಪ್ಪು ಯಾರ್ದು ಅಂತ ಚರ್ಚೆ ಮಾಡೋದು ವ್ಯರ್ಥ ಆಗುತ್ತೆ ಸಾಹೇಬ್ರೆ.
ಏನು ನಿನ್ ಮಾತಿನ ಅರ್ಥ?
ಒಂದು ವೇಳೆ ಸೈನಿಕರನ್ನ ಎದುರಾಕೊಂಡ್ರು ಸೇನಾಧಿಪತಿನ ಎದುರಾಕೋಬಾರ್ದು. ಯುದ್ಧ ಶುರು ಆಗೋಕ್ಕೂ ಮೊದಲೇ ಸೋಲು ಒಪ್ಕೋಬೇಕಾಗತ್ತೆ.
ಮಾದೇವಣ್ಣ, ನಂಗೆ ಕರ್ಸಿದ್ಯಾಕೆ?
ಅದೇ ಮೊನ್ನೆದು ವೀಳೆದೆಲೆ ಇವ್ರದೇ. ಆ ಅವ್ರಿಗೆ ನಿನ್ನಿಂದ ತುಂಬಾ ಹೆಲ್ಪ್ ಆಯ್ತಂತೆ. ಅದಕ್ಕೆ ನಿಂಗೆ ನೇರವಾಗಿ ಗಿಫ್ಟ್ ಕೊಡ್ಬೇಕಂತ ಅವರೇ ಬಂದಿದ್ದಾರೆ.
ಹ್ಮ್
ತಗೋ. ಹ್ಮ್.
ಅಮಿತಾಬ್ ಬಚ್ಚನ್ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ ಸರ್, ಮೈ ಆಜ್ ಬಿ ಫೇಕೆ ಹುಯೆ ಪೈಸೆ ನಹೀ ಉಠಾತಾ ಅಂತ. ಬಿಸಾಕೋ ಕಾಸ್ಗೆ ನಾಲ್ಗೆ ಚಾಚೋದಿಲ್ಲ ಈ ಕಾಳಿ. ನನ್ನ ಕೆಲ್ಸಕ್ಕೆ ಮಾದೇವಣ್ಣ ಕೂಲಿ ಕೊಟ್ಟಾಗಿದೆ, ನನಗಷ್ಟು ಮಾತ್ರನೇ ಸಾಕು. ಮಾದೇವಣ್ಣ, ನಾನಿನ್ ಬರ್ತೀನಿ.
ಏಯ್ ಮೇಕೆ, ನಿನ್ಗಿಂತ ಇವನ್ ಜಾಸ್ತಿ ಕೇಕೆ ಹಾಕ್ತಾ ಇದ್ದಾನೆ. ಕೂಲಿ ಮಾಡೋಂಗೆ ಇಷ್ಟ.
ಸಾಹೇಬ್ರೆ, ದುಡಿಯೋರು ಮೈ ಬಗ್ಗಿಸ್ತಾರೆ, ಬೆವರು ಸುರಿಸ್ತಾರೆ. ಅವ್ರಿಗೆ ಅವ್ರ ಶಕ್ತಿ ಮೇಲೆ ನಂಬಿಕೆ ಇರುತ್ತೆ. ಹಾಗಾಗಿ ಸ್ವಾಭಿಮಾನ ಅನ್ನೋದು ಅವ್ರ ರಕ್ತದಲ್ಲೇ ಬೆಳೆದು ಬಂದಿರುತ್ತೆ.
ಹ್ಮ್, ಇರ್ಲಿ.
ವೀಳ್ಯದೆಲೆ ಚೆನ್ನಾಗಿ ವಿಲೇವಾರಿ ಆಗ್ತಾ ಇದೆ. ಅಂಡೆ ಸಾಹೇಬ್ರಿಗೆ ಸಾರಿಗೆ ಇಲಾಖೆ ಫಿಕ್ಸ್ ಅಂದಂಗಾಯ್ತು. ಮಂಗಳಾರತಿ ತಗೊಂಡ್ಮೇಲೆ ತಟ್ಟೆಗೆ ಕಾಸು ಹಾಕ್ಬೇಕು ಕಳೆ.
ನಾನ್ ತಲೆ ಬಾಗೋದು ಆ ದೇವ್ರಿಗೆ ಮಾತ್ರ.
ಆ ದೇವರು ತಲೆ ತೂಗ್ಬೇಕು ಅಂದ್ರೆ ನನ್ನಂತವ್ರು ಮಂತ್ರ ಹೇಳ್ಬೇಕಲ್ವಾ? ಅದಕ್ಕೆ ಅಂತ ಒಂದಷ್ಟು ದಕ್ಷಿಣೆ ಹಾಕ್ಬೇಕಲ್ವಾ?
ಕಾಣಿಕೆ ಹಾಕಿ ವರ ಪಡೆಯೋ ದರಿದ್ರ ನನಗಿನ್ನೂ ಬಂದಿಲ್ಲ.
ನೀನ್ ಹೋಗೋ ದಾರಿಯಲ್ಲಿ ಸಲೀಸಾಗಿ ಹೋಗ್ಬೇಕು ಅಂದ್ರೆ ನನಗ್ ಸುಂಕ ಕಟ್ಟಬೇಕು.
ನಿಮಗ್ ಕಾಸು ಕೊಡೋರೆಲ್ಲ ನಿಮ್ಮ ನೋಡಿ ಹೆದರ್ಕೊಳ್ಳೋರು. ನಾನು ಆ ಜಾಯಮಾನಕ್ಕೆ ಸೇರಿದವನಲ್ಲ.
ಮೊನ್ನೆ ಸಂತೆ ಬೀದಿ ಸರೋಜಮ್ಮನ್ನ ಸ್ಟೇಷನ್ಗೆ ಬಂದು ಬಿಡಿಸ್ಕೊಂಡೋದಂತೆ. ಏನೋ ನನಗ್ ನೀನೇ ಹೀರೋ ಅನ್ಕೊಂಡ್ಬಿಟ್ಟಿದ್ಯಾ?
ನಾನು ಹೀರೋನ ವಿಲನ್ನ ಅಂತ ಜನ ಡಿಸೈಡ್ ಮಾಡ್ತಾರೆ. ನೀವ್ಯಾಕೆ ತಲೆ ಕೆಡಿಸ್ಕೋತೀರಾ ಬಿಡಿ ಸರ್.
ಹ್ಮ್, ಎಂತೆಂತವ್ರನ್ನೋ ಬಂದ್ಬಿಡ್ತೀನಿ. ಇನ್ನು ನೀನ್ ಯಾವ ಲೆಕ್ಕ? ಏನೋ ನಿನ್ನಿಂದ ದೊಡ್ಡವರಿದ್ದಾರೆ ಅಂತ ಕೊಬ್ಬ ಮೆರಿ ಮೆರಿ ಹುರಿ ಕೊಬ್ಬದಷ್ಟನು.
ತಾಕತ್ತಿದೆ ಅಂತ ಎಲ್ಲಾ ಕಡೆ ತೋಳೇರ್ಸಕ್ ಹೋಗ್ಬೇಡಿ ಸಾರ್. ಎಂತ ಹುಲಿ ಆದ್ರೂ ಒಂದೊಂದ್ಸಲ ತೋಳಗಳು ಬಲಿ ತಗೊಂಡ್ಬಿಡ್ತವೆ, ಹುಷಾರು.
ಹ್ಮ್, ನೋಡೋಣ ಯಾರು ಯಾರು ಹೊಡಿತಾರೆ ಅಂತ.
ನೋಡೋಣ ಬಿಡಿ ಸಾರ್.
ಹ್ಮ್.
ಗೊಬ್ಬರ ಗಂಜದ ವಾಸನೆ ಆರೋಗ್ಯಕ್ಕೆ ಒಳ್ಳೇದು ಅಂತ ನಮ್ ಕಡೆ ಹೇಳ್ತಾರೆ.
ಅಂತ ವ್ಯವಹಾರ ಯಾವುದು ಆಗಿಲ್ಲ ಗೋಪಾಲ.
ಅಂಡೆ ಸಾಹೇಬ್ರೆ, ನಾವು ನಿಮ್ಮಂಗೆ ಊರು ಉಸಾಬರಿ ಎಲ್ಲ ಮಾಡದೆ ಇದ್ರೂನು ಎಲ್ಲಿ ಯಾರು ಹೆಣ ಬೀಳುತ್ತೆ ಅನ್ನೋ ವಿಷಯನ ಫಾಲೋ ಮಾಡ್ತಾ ಇರ್ತೀವಿ. <laughs>
ಗೋಪಾಲ, ನೀನು ಎಮ್ಮೆ ಕಾದು ಎಮ್ಮೆ ಗೋಪಾಲ ಅನ್ನಿಸ್ಕೊಳ್ಳೋ ಬದಲು ಎಮ್ಗೆನೆ ಓದ್ಬಿಡ್ಬೋದಿತ್ತು. ನ್ಯೂಸ್ ಚಾನೆಲ್ ಅವ್ರಿಗಿಂತ ನಿನ್ ಮೂಗು ಶಾರ್ಪ್ ಇದೆ ಅಂತ ಆಯ್ತು.
ಯಾಕೆ ನನಗೆ ಹೇಳಿದ್ದಿದ್ರೆ ನಾನು ಮಾಡಲ್ಲ ಅಂತಿದ್ನಾ?
ನಿಜ ಹೇಳ, ನನ್ಗೆ ಈ ಮೇಕೆ ಮಾಧವನ್ ಮೇಲೆ ಪ್ರೀತಿ ಇಲ್ಲ. ಆದ್ರೆ ಅವನ ಹತ್ರ ಕೆಲಸ ಮಾಡ್ತಾನಲ್ಲ ಕಾಳಿ, ಅವನ್ ಕೆಲಸ ನನ್ಗಿಷ್ಟ ಆಯ್ತು. ಎಲ್ಲೂ ಏನು ಅಲ್ಗಾಡ್ದಂಗೆ, ಆ ಕಡೆ ಈ ಕಡೆ ವಾಸನೆ ಹೋಗದಂಗೆ ನೀಟಾಗಿ ಕೆಲಸ ಮಾಡಿ ಮುಗಿಸ್ತಾನೆ. ಬಾಯಿ ತುಂಬಾ ಮುಕ್ಕಿದ್ರು ಮೀಸೆಗೂ ಅಂಟಿಸ್ಕೊಳ್ಳಲ್ಲ ಅವನು.
ಆಯ್ತು ಬಿಡಿ, ನೆಕ್ಸ್ಟ್ ಏನಾದ್ರು ಇದ್ರೆ ನನಗೂ ಹೇಳಿ, ನಾನು ಹಂಗೆ ಮಾಡಿ ಮುಗಿಸ್ತೀನಿ.
ಆಯ್ತು ಆಯ್ತು, ಹೇಳ್ತೀನಿ ಬಿಡು.
ಅಣ್ಣ, ಅಂಡೆಗೆ ಯಾಕಣ್ಣ ಹೇಳ್ತ್ಯಾ? ಕಾಳಿ ನಮಗೋಸ್ಕರ ಕೆಲಸ ಮಾಡ್ತಾನೆ ಅಂತ ಗೊತ್ತಾದ್ರೆ ಅಂಡೆ ತಾನಾಗೆ ನಮ್ಮ ಹತ್ರ ಬರ್ತಾನೆ.
ಹಂಗಂತೀಯ?
ಎಮ್ಮೆ ಕುರಿ ಕಾಯೋರೆಲ್ಲ ಇಷ್ಟು ಬುದ್ಧಿವಂತರಾಗ್ಬಿಟ್ರೆ ನಾನು ಎಮ್ ಎಲ್ ಎ. ಜನ ಬುದ್ಧಿಯವರೇ ಅಂತಾನೆ ನಾನು ಕರೀತಾರೆ, ನನಗೆಷ್ಟಿರ್ಬೇಡ.
ನೀವು ಬಿಡಿ ಅಣ್ಣ, ಕೈಗೆ ಸಗಣಿ ಮೆತ್ಕೊಂಡಿದ್ರು ಗಂಜಲದಲ್ಲಿ ಶುದ್ಧಿ ಮಾಡ್ಕೊಂಡ್ಬಿಡ್ತೀರಾ. ನೀವೊಂಥರ ಹೈಜಿನಿಕ್.
ಅಣ್ಣ, ನಿನ್ನೊಬ್ಬನ್ನ ಬಿಟ್ರೆ ಯಾರು ಇಲ್ವಾ ಅಣ್ಣ?
ನೀನೇನ್ ಇನ್ಸೂರೆನ್ಸ್ ಮಾಡೋನ, ಜನಗಣತಿ ಮಾಡೋನ?
ಏ ಹಂಗಲ್ಲಣ್ಣ, ಈ ನ್ಯಾಚುರಲ್ ಡೆತ್, ಆಕ್ಸಿಡೆಂಟ್ ಸ್ಕೀಮ್ ಅಂತ ಸಿಕ್ಕಾಪಟ್ಟೆ ಸ್ಕೀಮ್ಗಳು ಬಂದಿದೆಯಣ್ಣ, ಯಾವ್ದಾರ ಒಂದು ಮಾಡಿಸ್ಕೊಳ್ಳೋಣ.
ಆತ್ಮಹತ್ಯೆ ಮಾಡ್ಕೊಂಡ್ರೆ ಪಾಲಿಸಿ ಕೊಡ್ತೀರಾ?
ಆ, ಆ, ಆ ಸಾ ಇನ್ಸೂರೆನ್ಸ್ ಮಾಡಿಸಿ ಎರಡು ವರ್ಷ ಆದ್ಮೇಲೆ ಸೂಸೈಡ್ ಮಾಡ್ಕೊಂಡ್ರೆ ಅಮೌಂಟ್ ಬರುತ್ತೆ ಸರ್.
ಹಾಗಾದ್ರೆ ಒಂದು ಪಾಲಿಸಿ ಮಾಡಿ.
ಹೆಲ್ತ್ ಪ್ರಾಬ್ಲಮ್ ಏನಿಲ್ವಲ್ಲ ಸರ್?
ಕ್ಯಾನ್ಸರ್ ಇದೆ.
ಸಾರು ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಾರಪ್ಪ.
ಕಾಮಿಡಿ ಅಲ್ಲ, ಸೀರಿಯಸ್ ಆಗಿ ನನ್ ಕ್ಯಾನ್ಸರ್ ಇದೆ.
ಸಾರ್, ಆಲ್ರೆಡಿ ಕಾಯಿಲೆ ಇರೋರ್ಗೆ ನಾವೇನಾದ್ರು ಪಾಲಿಸಿ ಕೊಟ್ರೆ ಪಾಲಿಸಿ ಕೊಟ್ಟವ್ರ ಏಜೆನ್ಸಿನೇ ಹೋಗ್ಬಿಡುತ್ತೆ ಸರ್.
ಹಾಗಾದ್ರೆ ನೀವು ಇಲ್ಲಿಂದ ಹೊರಡಬಹುದು.
ಮೇಡಮ್.
ಏಯ್ ಮೇಡಮ್ ಹೇಳಿದ್ರು ತಾನೆ, ತಿರುಗ್ ನೋಡ್ದಂಗ್ ಹೋಯ್ತಾ ಇರೋ. ಹಾ ಮೇಡಮ್ ನಿಮ್ದು
ಏನ್ ಕೆಲಸ ನಿಮ್ಗಿಲ್ಲಿ?
ಬರೋದಕ್ಕೆ ಹೇಳ್ಬಿಟ್ಟು ಇವಾಗ ಯಾರು ಅಂತ ಕೇಳ್ತಿದ್ದೀರಾ?
ನಾನ್ ಬರಕ್ ಹೇಳದ್ನ?
ನಿಮ್ಮಿಬ್ರಲ್ಲಿ ಕಾಳಿ ಯಾರು?
ನಾನೇ ಕಾಳಿ ಅಂತ ಹೇಳ್ಬಿಡ್ಬೇಕು, ಇಲ್ಲ ವಿಜಿತ್ ಮಿಸ್ ಆದಂಗ್ ಮಿಸ್ ಆಗ್ಬಿಟ್ರೆ. ನಾನೇ ಕಾಳಿ.
ಮುಚ್ಚೋ ಬಾಯಿ.
ನಮ್ಮ ಅಣ್ಣನೇ ಕಾಳಿ.
ಡಾಕ್ಟರ್ ದಮಯಂತಿ ಅವ್ರ ಹತ್ರ ನೀವೇನ ಮಾತಾಡಿದ್ದು?
ಅಂದ್ರೆ?
ಕ್ಯಾನ್ಸರ್ ಪೇಷಂಟ್ ಇದ್ದಾರೆ, ಅವ್ರನ್ನ ನೋಡ್ಕೊಳ್ಳೋಕೆ ಒಬ್ರು ಸಿಸ್ಟರ್ ಬೇಕು ಅಂತ ಹೇಳಿದ್ರಲ್ಲ. ನನ್ನ ಹೆಸರು ನಿತ್ಯ. ಪೇಷಂಟ್ಗೆ ಇಂಜೆಕ್ಷನ್ ಕೊಟ್ಟಿದ್ದೀನಿ, ಅವ್ರು ರೆಸ್ಟ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಂದ್ಸಲ ಚೆಕ್ ಮಾಡ್ಬೇಕಾಗತ್ತೆ. ನಾನು ಹೋಗ್ ಬರೋದಕ್ಕೆ ದೂರ ಆಗತ್ತೆ, ಇಲ್ಲೇ ಇಟ್ಬಿಟ್ಟು ಹೋಗ್ತೀನಿ.
ಕರಡಿ ಅವ್ರಿಗೆ ಚೇರ್ ಗೀರ್ ಹಾಕಿ ಇರೋದಕ್ಕೆ ವ್ಯವಸ್ಥೆ ಮಾಡು.
ಅಣ್ಣ ಸರಿ ಅಣ್ಣ, ಬನ್ನಿ.
ಮನಸ್ನಾಗ ಬೆಳಕ್ ಚೆಲ್ಲೋ ಚೆಲುವೆ ಬಂದಾಯ್ತು. ಕಲ್ಲರಳಿ ಹೂವಾಗಿ, ಕಲ್ಲಂತ ಮನಸ್ಸು ಮಲ್ಲಿಗೆಯಾಗಿ, ದುಷ್ಟತನ ದೂರಾಗಿ, ಸತ್ಸಂಗದಿಂದ ಸಂಸಾರ ಮಾಡೋ ಕಾಲ ಬಂದೈತಿ ತಮ್ಮ. ಮುಳ್ಳಿನ
ಕೊನೆಯಾಗಿ ಬದುಕು ಹೊಸ್ತಾಗೋ ಸಮಯ ಬಂದೈತಿ. ಕೊರೆ ತುಂಬಿದ ನೋಟ ಕಳಚಿ ನೋಡೋ ಮಗನ, ಉಧೋ ಉಧೋ ಎಲ್ಲಮ್ಮ.
ಏ ಕರಡಿ, ಆ ಯಮನ್ ಕಳ್ಸು.
ಅಣ್ಣ ನೀ ಏನ್ ಕಳ್ಸದ್ ಬ್ಯಾಡ ತಮ್ಮ, ನಿನ್ ಹುಡುಕ್ತಾ ಬಂದವ್ರಿಗೆ ಹೋಗೋ ಹಾದಿನೂ ತಿಳಿದೈತಿ. ಈ ತಾಯಿ ಎಲ್ಲಮ್ಮ ನಿನ್ನ ತಣ್ಣಗಿಟ್ಟಿರ್ಲಿ. ಉಧೋ ಉಧೋ ಎಲ್ಲಮ್ಮ.
ನೀನು ಗಿಡ ಹಾಕಿ ಬೆಳೆಸಿದ ಮರದಲ್ಲಿ ಹಣ್ಣನ್ನ ಮೇಕೆ ತಿಂದು ಸಿಪ್ಪೆನ ನಿನಗ್ ಬಿಸಾಕ್ತಾವನಲ್ಲಯ್ಯ.
ಹಣ್ಣಿನ ಮೇಲೆ ನನಗೆ ಆಸೆ ಇದ್ರೆ ತಾನೆ ಸಿಪ್ಪೆ ಸಿಕ್ಕಿದ್ದಕ್ಕೆ ಬೇಜಾರಾಗೋದು.
ಏಯ್, ಜನ ಒಂದಿನ ಜಾಗನೂ ಬಿಡಲ್ಲ ಕಣೋ. ಅವ್ರ ಮನೆ ಮುಂದೆ ಬೇರೆ ಗಾಡಿ ಹಾಕಿದ್ರೇನೆ ಸಹಿಸಲ್ಲ. ನೀನೇನೋ ಒಳ್ಳೆ ಸತ್ಯ ಹರಿಶ್ಚಂದ್ರನ್ ತರ ರಾಜಧಾನಿನೇ ಕೊಡ್ತೀನಿ ಅಂದ್ರು ಬೇಡ ಅಂತಿದ್ಯಲ್ಲ ಲೈ.
ನನಗೆ ರಾಜಧಾನಿ ಮುಖ್ಯ ಅಲ್ಲ, ನಾನು ರಾಜನಾಗಿರೋದು ಮಾತ್ರ ಮುಖ್ಯ.
ನೋಡ, ನಿನ್ನ ರಾಜ್ಯನೂ ಕೊಡ್ತೀನಿ, ಪಟ್ಟಾಭಿಷೇಕನೂ ಮಾಡ್ತೀನಿ. ಇನ್ನು ಮುಂದೆ ನೀನು ನನಗೋಸ್ಕರ ಕೆಲಸ ಮಾಡು.
ಈ ಕಾಳಿ ಯಾವತ್ತೂ ಯಾರಿಗೋಸ್ಕರನೂ ಕೆಲಸ ಮಾಡಲ್ಲ,
ಮತ್ತೆ ಮೇಕೆ ಮಾಡ್ತಾ ಇರೋದೇನೋ ಹೆಸರು ಬದಲಾಯಿಸ್ತಾ ಇದೀಯಾ ಅಷ್ಟೇ.
ಅದು ಕರ್ತವ್ಯ. ಮಾದೇವಣ್ಣ ನನ್ನ ಬದುಕನ್ನೇ ಬದಲಾಯಿಸಿದ ವ್ಯಕ್ತಿ, ಅವ್ರಿಗೋಸ್ಕರ ಮಾತ್ರನೇ ನಾನು ಕೆಲಸ ಮಾಡೋದು.
ಏ, ನಿನ್ ಸೆಂಟಿಮೆಂಟ್ ಆಗ್ತಾ ಇದೆಯಾ ಕಣಯ್ಯ. ನಮ್ ಫೀಲ್ಡ್ ಅಲ್ಲಿ ಅವೆಲ್ಲ ವರ್ಕೌಟ್ ಆಗಲ್ಲ.
ಆಯ್ತಾ ಮಾತು, ನಾನು ಹೊರಡ್ತೀನಿ. ನನ್ನ ಉಸಿರಿರೋ ತನಕ ಈ ದೇಹ ಮಾದೇವಣ್ಣಗ್ ಮಾತ್ರ ಬಾಗುತ್ತೆ.
ಏ ಕಾಳಿ, ನನ್ನ ನೇನ್ ಕೇರಂ ಬೋರ್ಡ್ ಹಾಕೊಂಡಿರೋ ಚೈಲ್ಡ್ ಅನ್ಕೊಂಡಿದ್ಯಾ? ಈ ಫೀಲ್ಡ್ಗೆ ನಾನು ಅಳಬಾಕಣ. ಮುಚ್ಕೊಂಡು ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಬದುಕ್ತೀಯಾ?
ಬದುಕೋ ಆಸೆನ ನಾನು ಸಾಯಿಸಿ ತುಂಬಾ ವರ್ಷ ಆಯ್ತು ಎಮ್ಮೆ ಗೋಪಾಲ. ಜೀವ ತೆಗಿತೀನಿ ಅಂತ ಹೆದರಿಸಿ ನನ್ನ ಕಟ್ಟಾಕೋ ಪ್ರಯತ್ನ ಪಡ್ಬೇಡ. ನನ್ನ ಹೆಸರು ಕಾಳಿ, ಜನ ನನ್ನ ಹೆಸರಿಗೆ ಬಲಿ ಕೊಡೋದು. ಕಳ್ಸು, ಅದೆಷ್ಟು ಹರಕೆ ಕೋಳಗಳನ್ನ ಕಳಿಸ್ತೀಯೋ ನಾನು ನೋಡ್ತೀನಿ.
ಯುದ್ಧಕ್ಕೆ ನಿಂತಾಗ ಕೈಯಲ್ಲಿ ಕತ್ತಿದ್ರೆ ಮಾತ್ರ ಸಾಲದು, ಗುರಾಣಿನೂ ಇಟ್ಕೋಬೇಕು.
ಐಟಮ್ ಹಿಡ್ಕೊಂಡು ಓಡಾಡೋ ಆಸಾಮಿ ನಮ್ ಕಾಳಿ ಅಣ್ಣ ಅಲ್ಲ. ಎಂತ ಜಟ್ಟಿನ್ ಬೇಕಾದ್ರೂ ಬರೀ ಮುಷ್ಟಿಲ್ ಹೊಡೆದು ಸಾಯಿಸ್ಬಿಡ್ತಾರೆ. ಇನ್ಮೇಲಿಂದ ಎಮ್ಮೆ ಗೋಪಾಲ ನಮ್ ತಂಟೆಗ್ ಬರಲ್ಲ.
ನಂಗೆ ಕಾಲ್ ಬಂದಾಗ ಗಾಬರಿ ಆಗೋಯ್ತು. ಸದ್ಯ ಏನೂ ಆಗಿಲ್ಲ ನಿಮ್ಗೆ.
ಹೌದು, ಇಷ್ಟೊತ್ತಲ್ಲಿ ಹೆಂಗ್ ಬಂದ್ರಿ ನೀವು?
ಕ್ಯಾಬಲ್ಲಿ.
ಕಾಳಿ, ವಾಪಸ್ ಹೋಗೋದಕ್ಕೆ ಕ್ಯಾಬ್ ಸಿಗೋದಿಲ್ಲ, ನೀನೇ ಹೋಗಿ ಡ್ರಾಪ್ ಮಾಡ್ಬಾ.
ಪರವಾಗಿಲ್ಲ, ಸುಮ್ಮನೆ ಅವ್ರಿಗೆ ಯಾಕೆ ತೊಂದ್ರೆ?
ಇಲ್ಲ, ನನಗೇನು ಪ್ರಾಬ್ಲಮ್ ಇಲ್ಲ, ನಡಿ.
ಅಣ್ಣ, ಆ ಕಡೆಯಿಂದ ಬರಕ್ ನೀನು ಒಬ್ಬನೇ ಆಗ್ಬಿಡ್ತೀಯ, ನಾನು ಬರ್ಲಾ?
ಹಲೋ, ಶಿವ ಪೂಜೆಯಲ್ಲಿ ಕರಡಿನ ಬಿಟ್ರು ಅಂತ ಜನ ತಪ್ಪ ಹೇಳಿದ್ರು, ಈ ಸೀನ್ ಮ್ಯಾಚ್ ಆಗುತ್ತೆ ನೋಡು. ಕಾಳಿ, ನೀನು ಹೊರಡು, ಕರಡಿ ಇಲ್ಲೇ ಇರ್ತಾನೆ.
ಹ್ಮ್, ಆಯ್ತು.
ನೀನು ಹೊರಡು ಕಾಳಿ.
ನಾನು ಹೋಗಿವೆ.
ಅಲ್ಲ, ಅವರಿಬ್ಬರ ಮಧ್ಯೆ ನಿಂದೇನ್ ಕೆಲಸ ಅಲ್ಲಿ? ಅವ್ರ ಪಾಡ್ಗವ್ರು ಹೋಗ್ತಾ ಇರ್ತಾನೆ, ನಾನು ಬರ್ಲಣ ಅಂತೆ. ಆಹಾ.
ಹಿತವಾದ ಸುಳಿಲಿ ಮಾತಾಡು ರಾಜಗಿಳಿ. ಪ್ರತಿ ಹೊತ್ತಿನಲ್ಲಿ ಸಿಹಿ ಮುತ್ತಿನಲ್ಲಿ ಬದುಕೆಲ್ಲವೂ ಜೇನಾಗಲಿ. ಮುಂಜಾನೆಯು ಪ್ರೀತಿ ಚಂದ್ರೋದಯ, ಮುಸ್ಸಂಜೆಯು ಪ್ರೇಮ
ನಾವೇನೇ ಮಾಡಿದ್ರು ಮರ್ಡರ್ ಆಗೋದಂತೂ ಗ್ಯಾರಂಟಿ.
ತ್ರೀ not two ಆಗಿರೋದ್ರಿಂದ ನಮಗೆಲ್ಲ ಮೂರರಿಂದ ಆರು ತಿಂಗಳಲ್ಲಿ ಬೇಲ್ ಸಿಗುತ್ತೆ.
ನಾವು ಚೈಲ್ಡ್ಗಳ ತರ ಒಳಗೋದ್ರೆ ಅಲ್ಲಿರೋ ಖಜೂರ್ಗಳು ನಮ್ಮನ್ನ ರುಬ್ಬಿಡ್ತಾರೆ.
ಲಾಯರ್ ಹೇಳಿದ್ ಕೇಳಿಸ್ಕೊಂಡಿಲ್ವಾ? ನಾವು ಒಳಗ್ ಸೇಫ್ ಆಗಿರ್ಬೇಕಂದ್ರೆ ನಾವುಗಳು ಯಾರಾದ್ರೂ ದೊಡ್ಡವ್ರ ಹೆಸರು ಹೇಳೋ ಥರ ಆಗ್ಬೇಕು.
ಅದೆಲ್ಲ ಬೇಡ ಕಣ್ರೋ. ಮುಚ್ಚೋ ಬಾಯಿ, ಎಲ್ಲ ನಿನ್ನಿಂದನೇ ಆಗಿದ್ದು. ನನ್ನ ತಂಗಿನ ಲವ್ ಮಾಡ್ತಾ ಇದ್ದಾನಂತೆ ಕರ್ಕೊಂಡೋಗಿದ್ದೆ ನೀನು, ಕೊಡಿಸಿ ಕಿರಿಕ್ ಮಾಡಿಸಿದ್ದೆ ನೀನು. ಇವಾಗ ಅದು ಬೇಡ ಅಂತೆ.
ಹಂಗ್ ನೋಡಿದ್ರೆ ಚಂದು ಬದ್ಲು ಇವನ್ನೇ ಎತ್ಬೇಕಾಗಿತ್ತು.
ಈಗಲೂ ಕಾಲ ಮಿಂಚಿಲ್ಲ.
ಯಾಕೋ ಮೀಟರ್ ಆಫ್ ಆಯ್ತಾ? ಸುಮ್ಮನೆ ತಮಾಷೆ ಮಚ್ಚ. ನೋಡು ಮಚ್ಚ, ಕೈಗೆ ರಕ್ತ ಅಂಟಿದ್ದಾಯ್ತು, ಇನ್ನೇನಿದ್ರು ತೊಳಿತಾ ಇರ್ಬೇಕಷ್ಟೇ.
ಸಿಟಿಲಿ ನೀನ್ ಹೇಳೋ ಥರ ದೊಡ್ಡ ದೊಡ್ಡ ಪಂಟ್ರಗಳು ಯಾರಿದಾರೋ?
ಆ ಬಾಂಡ್ಲಿ ಸೀನ್ ನಾವು ವಿಚಾರಿಸ್ತೀನಿ. ಅವ್ನಿಗೆ
ಇದ್ರೆ ಅವನಿಗೆ ಗಟ್ಟಿ ಗುಂಡಿಗೆ ಇರಬೇಕು. ಅಡ್ರೆಸ್ ಹೇಳಿ ಕಾಸು ಕೊಟ್ರೆ ಸೀದಾ ಹೋಗಿ ಇಳಿಸ್ಬಿಡು ಬರ್ತಾನೆ. ಆ ಏಯ್, ಬೇರೆ ಏನಾದ್ರೂ ಕೆಲಸ ಮಾಡ್ರು.
ನಮಗೂ ಒಂದ್ ಚಾನ್ಸ್ ಕೊಡಿ ಅಣ್ಣ.
ದೊಡ್ಡ ದೊಡ್ಡ ವ್ಯವಹಾರಕ್ಕೆ ನೀವಿನ್ನೂ ಬೆಳಿಬೇಕು. ಆ
ಅಣ್ಣ ಇಲ್ಲ ಅನ್ಬೇಡಿ ಅಣ್ಣ.
ಲೇ, ಯಾವನಾದ್ರೂ ಸರಿಯಾಗಿರೋನೋ ಡಬ್ಬಲ್ ಗುಂಡಿಗೆ ಅವನೋ ಎತ್ತಬಿಟ್ಟು ಬನ್ನಿ, ಆವಾಗ ನಿಮ್ಗೊಂದು ಜಾಗ ಕೊಡ್ತೀನಿ.
ಯಾರೋ ನೀವೆಲ್ಲ? ಯಾರೋ ಕಳ್ಸಿದ್ ನಿಮ್ಮನ್ನ? ಹಂಡೆ ಕಳ್ಸಿದ್ನಾ? ಎಮ್ಮೆ ಗೋಪಾಲ ಕಳ್ಸಿದ್ನಾ? ಇಲ್ಲ ಮೇಕೆ ಮಾದೇವನೇ ಕಳ್ಸಿದ್ನಾ?
ಯಾರೋ ಯಾಕೋ ಕಳಿಸ್ಬೇಕು, ನಾವೇ ಬಂದ್ವಿ ನಿನ್ನನ್ನು ಒಡೆಯೋಕೆ ಅಂತ.
ನಾನೇನೋ ಮಾಡ್ದೆ ನಿಮ್ಗೆ?
ನಿನಗೆ ಗುಂಡಿಗೆ ಇರೋದಂತೆ, ದುಡ್ಡು ಕೊಟ್ರೆ ಹೋಗ್ ಸೀದಾ ಇಳಿಸ್ ಬರ್ತೀಯಂತೆ.
ಅಲ್ರೋ, ನೋಡೋ ಕೂಡ ಚೈಲ್ಡ್ ತರ ಇದ್ದೀರಿ ನೀವುಗಳು. ನನ್ ಜೊತೆ ಕೆಲಸ ಮಾಡ್ತೀರಾ? ಆ?
ಮಾಡ್ತೀವಣ್ಣ.
ಯಾವ್ದೋ ಎಮೋಷನಲ್ಲಿ ಜೊತೆಲಿದ್ದವನ್ನ ಎತ್ಬಿಟ್ರೆ ನೀವೆಲ್ಲ ಕಿಲಾಡಿಗಳ, ಕ್ರಿಮಿನಲ್ಗಳ? ಈಗ ಹೋದಲ್ಲ ಕಾಳೆ, ಅವನು ಕಿಲಾಡಿನ.
ಇದು ನಮ್ಮ ತಾಲೂಕು, ಇದು ಆನೇಕಲ್ ತಾಲೂಕು. ಹಾಗಾಗಿ ನಮ್ಮ ತಾಲೂಕಲ್ಲಿ ಸಿಂಗಲ್ ಥಿಯೇಟ್ರ್ ಇದು ಒಂದು ರಿಲೀಸ್ ಮಾಡಿದ್ದೀವಿ. ಬೆಂಗಳೂರು ಮಾಲ್ಗಳಲ್ಲಿ ರಿಲೀಸ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿದೆ ಸಿನಿಮಾ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಬಂದು ಕೂತ್ಕೊಂಡು ಸಿನಿಮಾ ನೋಡಿ. ತುಂಬ ಚೆನ್ನಾಗಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಬಂದು ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾ ನೋಡಿ.
ಇವತ್ತು ಸಿನಿಮಾ ನೋಡಿದ್ರಿ ನೀವೇ ಒಳಗಡೆ ಕೂತ್ಕೊಂಡು, ಜನ ಇದ್ರು, ಏನ್ ಅನಿಸ್ತು ನಿಮಗೆ?
ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನಾವೇನೋ ಅಂದ್ಕೊಂಡಿದ್ವಿ, ಆದರೆ ನಮ್ಮ ಗೆಸ್ಸಿಂಗಿನ ಇನ್ನೂ ತುಂಬ ಚೆನ್ನಾಗೇ ಬಂದಿದೆ ಸಿನಿಮಾ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ.
ಸ್ನೇಹಿತ
ಶ್ರೀರಂಗಪಟ್ಟಣ, ಮೈಸೂರು ಎಲ್ಲ ಟೋಟಲ್ ನಮ್ಮ ಕರ್ನಾಟಕದಲ್ಲೇ ಸಿನಿಮಾ ಶೂಟಿಂಗ್ ಮಾಡಿದ್ದು. ತುಂಬ ಅದ್ಭುತವಾಗಿ ಬಂದಿದೆ. ಲೊಕೇಶನ್ಗಳು ಅಷ್ಟೇ, ಒಳ್ಳೊಳ್ಳೆ ಲೊಕೇಶನ್ಗಳು, ಸಾಂಗ್ಸು, ಫೈಟ್ ಎಲ್ಲ ತುಂಬ ಅದ್ಭುತವಾಗಿದೆ, ಒಳ್ಳೆ ಚೆನ್ನಾಗಿ ಬಂದಿದೆ. ನಾನು ಹೇಳೋಕ್ಕಿಂತ ಪ್ರೇಕ್ಷಕರು ಹೇಳಬೇಕು, ವೀಕ್ಷಕರು ಹೇಳಬೇಕು, ಆಡಿಯನ್ಸ್ ಅವ್ರು ಬಂದು ಹೇಳಬೇಕು, ಸಿನಿಮಾ ನೋಡಿ ನಮ್ಮನ್ನು ಆಶೀರ್ವಾದ ಮಾಡಬೇಕಂತ ಕೇಳ್ಕೊತೀನಿ. ಎಲ್ಲ ಇದೆ, ಎಲ್ಲ ಮಿಕ್ಸ್ ಇದೆ, ಎಲ್ಲರೂ ಕೂತು ನೋಡ್ಬೋದು. ಫ್ಯಾಮಿಲಿ ಎಲ್ಲ ಆಲ್ರೆಡಿ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು.
ಎಲ್ಲರಿಗೂ ನನ್ನ ನಮಸ್ಕಾರ. ಆ, ಇವತ್ತು ನಮ್ಮ ಸಿನಿಮಾ ರಿಲೀಸ್ ಆಗಿದೆ, ಸತ್ಯಂ ಶಿವಂ ಅಂತ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಫ್ಯಾಮಿಲಿ ಎಂಟರ್ಟೈನಿಂಗ್ ಸಿನಿಮಾ. ತುಂಬಾ ವಿಷಯ ಇದೆ, ಒಂದು ಸೋಷಲ್ ಮೆಸೇಜಸ್ ಮೆಸೇಜ್ ಇದೆ ಸಿನಿಮಾದಲ್ಲಿ. ದಯವಿಟ್ಟು ಸಿನಿಮಾನ ನೋಡಿ ಆ್ಯಂಡ್ ನಮ್ಮ ಹೊಸ ತಂಡಕ್ಕೆ ಹಾರೈಸಿ ಅಂತ ಕೇಳ್ಕೊತೀನಿ. Thank you. ಅನುಭವ ಚೆನ್ನಾಗಿದೆ. ಆ್ಯಂಡ್ ಎಲ್ಲರ ಜೊತೆ ವರ್ಕ್ ಮಾಡೋದು, ಪ್ಯಾಡ್ ಆರ್ಟಿಸ್ಟ್ಗಳು, ತುಂಬ ಫೀಲ್ಡ್ ಆರ್ಟಿಸ್ಟ್ಗಳೆಲ್ಲ ಇದ್ದಾರೆ ಸಿನಿಮಾದಲ್ಲಿ. ಅವ್ರ ಜೊತೆ ಎಲ್ಲ ಕೆಲಸ ಮಾಡೋದು ತುಂಬಾ ಒಂದು ಒಳ್ಳೆ experience. And it has come ತುಂಬ ಚೆನ್ನಾಗಿ ಅದ್ಭುತವಾಗಿ ಸಿನಿಮಾ ಹೊರಗಡೆ ಔಟ್ಪುಟ್ ಬಂದಿದೆ. Thank you.
ಹೇಗಿತ್ತು?
ಸತ್ಯಂ ಶಿವಂ ನಾನು ಕೂಡ ಆ್ಯಕ್ಟ್ ಮಾಡಿದ್ದೀನಿ. ನಾನು ಒಬ್ಬ ಲೀಡ್ ಕ್ಯಾರೆಕ್ಟ್ರಾಗಿ ಆ್ಯಕ್ಟ್ ಮಾಡಿದ್ದೀನಿ. ನಾವು ಶೂಟಿಂಗ್ ಮಾಡಬೇಕಾದ್ರೆ ಬಂದಿಂದು ನಾವು ಅಂದ್ಕೊಂಡಿದ್ದ ರೀತಿಗಿಂತ ಈ ಸ್ಕ್ರೀನ್ ಮೇಲೆ ನೋಡಿದ್ಮೇಲೆ ಸಿನಿಮಾ ತುಂಬ ಚೆನ್ನಾಗಿದೆ. ಎಲ್ಲ ಥರನೂ ಫೀಲಿಂಗ್ ಎಲ್ಲರಿಗೂ ಕನ್ವೆ ಆಗುತ್ತೆ. ಮತ್ತು ನಾವು ಫಸ್ಟ್ ಟೈಮ್ ಫೈಟ್ ಮಾಡಿದ್ವಿ, ಫಸ್ಟ್ ಟೈಮು ಆ್ಯಕ್ಟ್ ಮಾಡಿದ್ವಿ ಕೂಡ, ತುಂಬ ಚೆನ್ನಾಗಿ ಬಂದಿದೆ. ಫೈಟು ಅಷ್ಟೇ ರಿಯಲಿಸ್ಟಿಕ್ಕಾಗಿ ಸಕ್ಕತ್ತಾಗಿ ಮಾಡಿದೆ. ಮಂಜು ಮಾಸ್ಟರ್ಗೆ ಇಲ್ಲಿಂದಲೇ ನಾನು thanks ಹೇಳ್ತೀನಿ. ಮತ್ತು ನಮಗೆ ಅವಕಾಶ ಕೊಟ್ಟಂಥ ನಮ್ಮ ಯತಿರಾಜ್ ಸರ್ಗೂ ಮತ್ತು ಪ್ರೊಡ್ಯೂಸರ್ ಸರ್ ರಾಜು ಸರ್ಗೂ ತುಂಬ thanks ಹೇಳ್ತೀನಿ. ಇದೇ ಥರ ನಮ್ಮ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟು ಎಲ್ಲರೂ ಬೆಳೆಸಿ ಅಂತ ಕೇಳ್ತಾ, ನಮ್ಮ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಸತ್ಯಂ ಶಿವಮು. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ನಮ್ಮ ತಂಡನ ಪ್ರೋತ್ಸಾಹಿಸಿ ಎಲ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ. Thank you. Cinema ತುಂಬ ಚೆನ್ನಾಗಿ ಬಂದಿದೆ.
ಆ, ನಮಸ್ಕಾರ, ನನ್ನ ಹೆಸರು ಸಂತೋಷ್ ಅಂತ. ನಾನು ಬಾಗಲಕೋಟೆ ಡಿಸ್ಟಿಕ್ ಇಲ್ಕಲ್ದವನು. ನಾನು ನಾನು ಇದರಲ್ಲಿ ಸನ್ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ, ಲೀಡ್ ಕ್ಯಾರೆಕ್ಟರ್. ನಾವು ನಾಲ್ಕು ಜನನೂ ಕೂಡ ಒಳ್ಳೆ ಎಕ್ಸ್ಪೀರಿಯೆನ್ಸು. ಮಂಜು ಸರ್ ಜೊತೆ ಕೆಲಸ ಮಾಡಿದ್ದು ತುಂಬ ಖುಷಿಯಾಗಿದೆ. ಇದರಲ್ಲಿ ಒಂದೊಂದು ಕ್ಯಾರೆಕ್ಟ್ರು ತುಂಬ ಅದ್ಭುತವಾಗಿ ಬಂದಿದೆ. ಕ್ಯಾಮ್ರಾಮನ್ ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಕನ್ನಡ ಸಿನಿಮಾನ ನೀವು ಜನರು ಥಿಯೇಟ್ರಿಗೆ ಬಂದು ನೋಡಿ ಕನ್ನಡ ಸಿನಿಮಾನ ಬೆಳೆಸಬೇಕು, ನಮ್ಮಂಥ ಹೊಸ ಕಲಾವಿದರನ್ನ ಬೆಳೆಸಬೇಕು ಅಂತ ಮನವಿ ಮಾಡ್ಕೊತೀನಿ.
ಸತ್ಯಂ ಶಿವಂ ಅಂತ ಒಂದು ಸಿನಿಮಾ ನೋಡ್ಕೊಂಬಂದೆ. ತುಂಬ ಚೆನ್ನಾಗಿದೆ cinema, family oriented cinema. So ಒಂದು ವ್ಯಕ್ತಿ ಸಮಾಜದಲ್ಲಿ ತಾನು ಕೆಟ್ಟ ವ್ಯಕ್ತಿ ಹೇಗಾಗ್ತಾನೆ ಮತ್ತು ಕೆಟ್ಟ ವ್ಯಕ್ತಿ ಅವನು ಒಳ್ಳೆ ವ್ಯಕ್ತಿ ಆಗಬೇಕು ಅಂತ ಈ ಸಮಾಜದಲ್ಲಿ ಏನೋ ಪ್ರಯತ್ನ ಪಟ್ಟಾಗ ಯಾರೂ ಅದಕ್ಕೆ ಸ್ಪಂದಿಸಲ್ಲ. ಸೊ ಅವ್ನು ಕೊನೆಗೆ ಅವನು ಆ ರೌಡಿಸಮ್ ಎಂಟ್ರಾದವನು ತಿರ್ಗಿ ಅದೇ ರೌಡಿಸಮಲ್ಲಿ ಸಾಯ್ತಾನೆ ಅನ್ನೋದೇ ಒಂದು ಕತೆ. ಮತ್ತು ತಾಯಿ ಸೆಂಟಿಮೆಂಟ್ ಇದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಯತಿರಾಜ್ ಅವರು ಒಂದು ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ ಅಂತ ಇಷ್ಟ ಆಗ್ತಾಯಿದೆ. ನೋಡಿ, ಎಲ್ಲರೂ ನೋಡಿ ಒಂದ್ಸತಿ.
ನಾನು ಭಿಕ್ಷುಕ ಚಿತ್ರದ ನಿರ್ದೇಶಕ. ಇದೇ ರಾಜಣ್ಣ ಅವರು ಇದಕ್ಕೆ ಮುಂಚೆ ಭಿಕ್ಷುಕ ಅಂತ ಅನ್ನೋ ಒಂದು ಚಿತ್ರ ಬ ಮಾಡಿದರು. ಅದಕ್ಕೊಂದು ನಾಲ್ಕು ಅವಾರ್ಡು ಬಂತು, ಎಲ್ರಿಗೂ ಗೊತ್ತು. ಸ ಅವ್ರದ್ದು ಸೆಕೆಂಡ್ ಮೂವಿ ಮತ್ತೆ ಮಾಡಿರುವಂಥದ್ದು ತುಂಬ ಹೆಮ್ಮೆ ಅಂತ ಅನಿಸುತ್ತೆ. ಮತ್ತೆ ಮೂವಿ ಸೆಕೆಂಡ್ ಮೂವಿ ಮಾಡಿ ರಿಲೀಸ್ ಮಾಡಿದ್ದಾರೆ, ಇದು ತುಂಬ ಗ್ರೇಟ್. ಆದರೆ ನಾನು ಹೇಳೋದೊಂದೇ, ಹೊಸದಾಗಿ ಬರುವಂಥ ಪ್ರೊಡ್ಯೂಸರ್ನ ಉಳಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ಪ್ಲೀಸ್ ದಯವಿಟ್ಟು ಒಂದು ಸತಿ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಅವ್ರು ಎಷ್ಟೇ ಥಿಯೇಟ್ರ್ ಮಾಡಿದ್ರು ಒಂದು ಸತಿ ಬಂದು ಸಿನಿಮಾ ನೋಡಿ, ಅವ್ರನ್ನ ಕಾಪಾಡಿ ಅಂತ ಹೇಳ್ತೀನಿ.
ನಮ್ಮ ರಾಜಪ್ಪ ಅಂತೇಳಿ ಸತ್ಯಂ ಶಿವಂ ಒಂದು ಫಿಲಮ್ ಮಾಡಿದ್ದಾರೆ. ಇಡೀ ಕನ್ನಡಿಗರ ಒಂದು ಮನಸ್ಸನ್ನು ಗೆದ್ದಿದ್ದಾರೆ. ಇವತ್ತು ಆನೇಕಲ್ಲಲ್ಲಿ ಒಂದು ಟ್ರೆಂಡ್ ರಿಲೀಸ್ ಆಗ್ತಾ ಇದೆ. ಎಲ್ಲ ಕನ್ನಡಿಗರು ಬಂದು ಅವ್ರಿಗೆ ಪ್ರೋತ್ಸಾಹಿಸಿ ಅವರು ಫಿಲಮನ್ನು ನೋಡಿ ಎಲ್ಲ ಫ್ಯಾಮಿಲಿ ಎಲ್ಲ ಬಂದು ಇವತ್ತು ಆನೇಕಲ್ಲಲ್ಲಿ ಜಯಲಕ್ಷ್ಮಿ ಟ್ಯಾಕೀಸಲ್ಲಿ ಫಿಲಮ್ ನೋಡಿ ನೀವೆಲ್ಲ ಅವ್ರಿಗೆ ಆಶೀರ್ವಾದ ಮಾಡ್ಬೇಕಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಕನ್ನಡಿಗರ ಮನಸ್ಸನ್ನು ಗೆದ್ದಿದ್ದಾನೆ ರಾಜಪ್ಪನವರು. ಇವತ್ತು ಹೀರೋಯಿನ್ ಆಗಿ ನಮ್ಮ ಕರ್ನಾಟಕದ ಒಬ್ಬ ಮಗನಾಗಿ ದುಡಿತಾ ಇದ್ದಾನೆ. ನೀವೆಲ್ಲ ಬಂದು ಒಂದು ಆಶೀರ್ವಾದ ಮಾಡ್ಬೇಕಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್, ನಿಮ್ಮ ಸಂಘಟನೆ ಅವ್ರಿಗೆಲ್ರಿಗೂ ಒಂದು ಶೋ ಎಷ್ಟು ಜನ ಬರ್ತಾರೆ?
ನಮ್ಮ ಸಂಘಟನೆಯವರು ಕರ್ನಾಟಕ ರಕ್ಷಣೆ ಕರ್ನಾಟಕ ರಕ್ಷಣಾ ವೇದಿಕೆಯವರು ಇವತ್ತು ನಮ್ಮ ಸಂಘಟನೆಯವ್ರಿಗೆಲ್ಲರಿಗೂ ನಾವು ತಿಳಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಸಿನಿಮಾವನ್ನು ನೋಡಿ ಎಲ್ಲ ಥಿಯೇಟ್ರ್ನಲ್ಲಿ ಖುಷಿ ಪಡ್ಬೇಕಂತೇಳಿ ನಮ್ಮ ಸಂಘಟನೆಗೂ ಮನವಿ ಮಾಡಿದ್ದೀವಿ. ನಮ್ಮ ಸಂಘಟನೆ ಎಲ್ಲ ಕಾರ್ಯಕರ್ತರು ಬಂದು ಈ ಫಿಲಮನ್ನು ನೋಡೋದಕ್ಕೆ ನಾನು ಮನವಿಯನ್ನು ಮಾಡ್ಕೊಂಡಿದ್ದೀನಿ.
ಶಿವಂ ಫಿಲಮ್ಗೆ ಒಬ್ಬರ ರೈತರಾಗಿ ಒಬ್ಬ ಇದಾಗಿ ಅವರು ಬಂದು ಈ ಥರ ಫಿಲಮ್ ಮಾಡಿ ಅವರು ಇದು ಮಾಡ್ತಾ ಇದ್ರಲ್ಲ, ಅದಕ್ಕೆ ಎಲ್ಲರೂ ಪ್ರೋತ್ಸಾಹ ಕೊಡಬೇಕು. ಮತ್ತು ಫಿಲಮ್ ಏನೊಂದು ಇಂಟ್ರೆಸ್ಟಲ್ಲಿ ಓಡ್ತಾ ಇದೆ, ಅದಕ್ಕೆಲ್ಲ ಮೆಚ್ಚುಗೆ ಕೊಟ್ಟು ಅವ್ರನ್ನ ಪ್ರೋತ್ಸಾಹಿಸಿ ಅವ್ರಿಗೆ ಬೆನ್ನು ತಟ್ಟಿ ಮುಂದೆ ಬಿಟ್ಟು ಫಿಲಮನ್ನ ಎಲ್ಲರೂ ನೋಡಿ ಅವ್ರೊಂದು ಜನ್ ಜೈವ ಜಯ ಕೊಡಬೇಕು ಅಂತೇಳಿ ನಾನು ಕೇಳ್ಕೊಡ್ತೀನಿ. ಇದರಲ್ಲಿ ತುಂಬ ಚೆನ್ನಾಗಿದೆ ಪಿಕ್ಚರು, ಓಡ್ತಾ ಇದೆ, ಅದಕ್ಕೆಲ್ಲರೂ ಪ್ರೋತ್ಸಾಹ ಕೊಡಿ, ಅವ್ರಿಗೆ ಒಂದು ಇದು ಕೊಡಿ, ಅವ್ರಿಗೆ ಏನೋ ಎಲ್ಲರಿಗೂ ಯಾವ ಥರ ಬೆಂಬಲ ಕೊಟ್ಟಿದ್ದೀರಾ.
ನಿಮ್ಮ ನಿಮ್ಮ ಆನೇಕಲ್ ಭಾಗದಲ್ಲಿರೋ ಜನಗಳಿಗೆ ನೀವು ಒಂದು ಮನವಿ ಮಾಡಿಕೊಳ್ಳಿ, ಹೇಗೆ?
ಹೌದು, ಮನ್ವಿ ಅಂದರೆ ಎಲ್ಲರೂ ಬಂದು ನೋಡಬೇಕು. ಎಲ್ಲ ಫಿಲ ಯಾರ್ಯಾರೋ ಬಂದು ಫಿಲಮ್ಗಳು ತೆಗಿತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಮಣ್ಣಲ್ಲಿ ಹುಟ್ಟಿ ಈ ಮಣ್ಣಲ್ಲಿ ಬೆಳೆದಿರೋರ್ಗೆ ಒಂದು ಅವಕಾಶ ಮಾಡಿಕೊಡಿ, ಯಾವ ಥರದ ಪಿಕ್ಚರ್ ಅಂತ ನೋಡಿ ಅವ್ರಿಗೂ ಒಂದು ಬೆಳೆಯೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತೀವಿ.
ನಮ್ಮ ಎಲ್ಲ ಮಾಧ್ಯಮ ಸ್ನೇಹಿತರು ಹೇಳೋದೇನಂತ ಹೇಳಿದ್ರೆ, ಹೆಚ್ಚೆಚ್ಚಾಗಿ ರಾಜಪ್ಪನ್ನ ಒಂದು ಪ್ರೋತ್ಸಾಹಿಸಬೇಕು. ಎಲ್ಲ ಆನೇಕಲ್ ತಾಲೂಕಲ್ಲಿ ಇರ್ತಕ್ಕಂಥ ಜನತೆ ಇವತ್ತು ಮಣ್ಣಿನ ಮಗನಾಗಿ, ಒಬ್ಬ ರೈತನ ಮಗನಾಗಿ ಇವತ್ತು ಒಂದು ಫಿಲಮನ್ನು ತೆಗೆದಿದ್ದಾರೆ. ಅದು ನಮ್ಗೆ ತುಂಬ ಹೆಮ್ಮೆ ಹೆಮ್ಮೆ ಕೊಡ್ತಾ ಇದೆ.
ತಗೋತಾ ಇದೆ.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣ ಇವತ್ತು ಈ ಒಂದು ಆನೇಕಲ್ಲಲ್ಲಿ ಆ ಸಿನಿಮಾ ಪಿಕ್ಚರನ್ನು ನೋಡಿ ನಮ್ಗೆ ತುಂಬ ಖುಷಿ ಆಯಿತು. ಎಲ್ಲರೂ ಬಂದು ಪ್ರೋತ್ಸಾಹಿಸಬೇಕಂತೇಳಿ ಈ ಜಯಲಕ್ಷ್ಮಿ ಟಾಕೀಸ್ ಬಂದು ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡ್ಬೇಕಂತೇಳಿ ಈ ಕರ್ನಾಟಕ ಜನತೆಗೆ ನಾವು ನಮಸ್ಕಾರ ಮಾಡ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.